ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಒಬ್ಬರೇ ಒಬ್ಬರು ಸಿಗ್ತಾ ಇಲ್ಲ. ಆಮ್ ಆದ್ಮಿ ಪಕ್ಷದ ನಾಯಕರು ಒಬ್ಬರೇ ಒಬ್ಬರು ಮಾಧ್ಯಮದವರ ಕೈಗೆ ಸಿಗ್ತಾ ಇಲ್ಲ. ಅದು ಅರವಿಂದ್ ಕೇಜ್ರಿವಾಲ್ ಇರಬಹುದು, ಮನೀಶ್ ಸಿಸೋಡಿಯಾ ಆಗಿರಬಹುದು, ಆತಿಶಿ ಮರ್ಲೆನ್ ಆಗಿರ್ಬೋದು, ಸಂಜಯ್ ಸಿಂಗ್ ಇರಬಹುದು. ಒಂದೋ ಬೆಳಗ್ಗೆ ಎದ್ರೆ ಇವರು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ರು, ಇಲ್ಲ ಅಂತಂದರೆ ಟ್ವೀಟ್ ಮಾಡಿ ಸುದ್ದಿಗಳನ್ನು ಹಂಚ್ತಾ ಇದ್ರು, ಇಲ್ಲ ವಿಡಿಯೋಗಳನ್ನು ಹರಿಬಿಡ್ತಾ ಇದ್ರು. ಒಂದಿಲ್ಲ ಒಂದು ರೀತಿಯಲ್ಲಿ ಸುದ್ದಿಯಲ್ಲಿ ಇರ್ತಾ ಇದ್ದಂಥ ಈ ಪಟಾಲಮ್ಮು ಇದ್ದಕ್ಕಿದ್ದ ಹಾಗೆ ಫಲಿತಾಂಶ ಯಾವಾಗ ಬರ್ಲಿಕ್ಕೆ ಶುರುವಾಯಿತೋ, ಯಾವಾಗ ಸೋಲು ಅಂತ ಖಚಿತ ಆಯಿತೋ, ಎಲ್ಲರೂ ನಾಪತ್ತೆಯಾಗಿದ್ದಾರೆ. ಮಾಧ್ಯಮದಲ್ಲಿ ತೋರಿಸಲಾಯಿತು, ಸಂಜಯ್ ಸಿಂಗ್ ಅವರು ಅರವಿಂದ್ ಕೇಜ್ರಿವಾಲ್ ಅವರ ನಿವಾಸಕ್ಕೆ ಭೇಟಿಯನ್ನು ನೀಡ್ತಾ ಇದ್ದಾರೆ, ಅವರ ಮನೆಯ ಹೊಸಲಲ್ಲಿದ್ದಾರೆ. ಎಲ್ಲಿ ಹೊಸಲಲ್ಲಿರ್ತಾರೆ? ಅಲ್ಲಿಯೂ ಇಲ್ಲ, ಇಲ್ಲಿಯೂ ಇಲ್ಲ, ಎಲ್ಲಿಯೂ ಇಲ್ಲ. ಇನ್ನಿಲ್ಲದ ಹಾಗೆ ತಮ್ಮ ಎಲ್ಲ ಇನ್ಫ್ಲೂಯೆನ್ಸನ್ನು ಬಳಸಿ ಎಲ್ಲ ಮಾಧ್ಯಮದವರು ಇವ್ರನ್ನ ಮಾತಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಒಬ್ಬರೇ ಒಬ್ಬರು ಸಿಗೋದಿಲ್ಲ, ಎಲ್ಲರೂ ಪರಾರಿಯಾಗಿದ್ದಾರೆ. ನೋಡಿ, ಒಂದು ಫಲಿತಾಂಶ ಹೇಗೆ ಇಡೀ ಪಕ್ಷದ ಭವಿಷ್ಯದ ಮೇಲೆ ಕರಾಳ ಛಾಯೆಯನ್ನು ಹಚ್ಚಿಬಿಡ್ತದೆ ಅನ್ನೋದಕ್ಕೆ ಈಗ ಬಂದಿರುವಂಥ ಫಲಿತಾಂಶವೇ ನಮ್ಮ ಕಣ್ಣೆದುರಿಗೆ ಇರುವಂಥ ಭಾಳ ದೊಡ್ಡದಾದಂಥ ಸಾಕ್ಷಿ. ನಿನ್ನೆ ಸಂಜೆ ಇದೇ ಆಮ್ ಆದ್ಮಿ ಪಕ್ಷದ ಕಚೇರಿಯಲ್ಲಿ ವೇದಿಕೆಯನ್ನು ಸಿದ್ಧಪಡಿಸಲಾಗ್ತಾ ಇತ್ತು. ಇವತ್ತು ಬೆಳಿಗ್ಗೆ ಎದ್ದು ಪತ್ರಿಕಾಗೋಷ್ಠಿ ಮಾಡಲಿಕ್ಕೆ ಎಲ್ಲ ರೀತಿಯ ತಯಾರಿಯನ್ನು ಮಾಡಿಕೊಳ್ಳಾಗ್ತಾ ಇತ್ತು. ಎಲ್ಲರೂ ಯಾವ ರೀತಿ ಸಂಭ್ರಮವನ್ನು ಆಚರಿಸಬೇಕು ಅಂತ ಅರವಿಂದ್ ಕೇಜ್ರಿವಾಲ್ ಇನ್ಸ್ಟ್ರಕ್ಷನ್ಗಳನ್ನು ಕಳಿಸಿದ್ರು. ಆದರೆ ಬೆಳಗು ಹರಿದು ಗಂಟೆ ಕಳೆಯೋದ್ರೊಳಗೆ ಇದ್ದಕ್ಕಿದ್ದ ಹಾಗೆ ಅದೇ ಕಚೇರಿಯ ಒಳಗಡೆ ಸೂತಕದ ವಾತಾವರಣ. ನೋಡಿ, ಆಮ್ ಆದ್ಮಿ ಪಕ್ಷದ ದುರಂತ ಏನಂದರೆ, ಇದು ಕ್ಯಾಡರ್ ಬೇಸ್ಡ್ ಪಾರ್ಟಿ ಅಲ್ಲ, ಇದು ಧೂಮಕೇತುವಿನ ಹಾಗೆ ಬಂದಂಥ ಪಕ್ಷ. ಇದರ ಹಿನ್ನೆಲೆ ಏನಪ್ಪಾ ಅಂದರೆ NGO ರೀತಿಯ ಕೆಲಸ ಮಾಡಿದ ಅನುಭವ. ಒಂದೇ ಒಂದು ಅಣ್ಣಾ ಹಜಾರೆ ಅವರ ಆಂದೋಲನವನ್ನು ಇಟ್ಕೊಂಡು ಈ ದೇಶದಲ್ಲಿ ರಾಜಕೀಯವನ್ನು ಮಾಡಬೇಕು ಅಂತ ಅರವಿಂದ್ ಕೇಜ್ರಿವಾಲ್ ತಮ್ಮ ಪರ್ಸನಲ್ ಮಹತ್ವಾಕಾಂಕ್ಷೆಗೋಸ್ಕರ ಕಟ್ಟಿದಂಥ ಪಕ್ಷ. ಅರವಿಂದ್ ಕೇಜ್ರಿವಾಲ್ ವಿನಃ ಬೇರೆ ಯಾರೂ ಬೆಳೆಯಲಾರದ ಸ್ಥಿತಿಗೆ ಸ್ವತಃ ಅರವಿಂದ್ ಕೇಜ್ರಿವಾಲ್ ಅವರೇ ಪಕ್ಷವನ್ನು ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿದ್ರು. ಅಷ್ಟೇ ಅಲ್ಲ, ಅನಿವಾರ್ಯವಾಗಿ ಮುಖ್ಯಮಂತ್ರಿಯನ್ನು ಬದಲಿ ಮಾಡಬೇಕಾದ ಸಂದರ್ಭದಲ್ಲಿ ಈಕೆ ಟೆಂಪರರಿ ಮುಖ್ಯಮಂತ್ರಿ ಅಂತ ಸಾರ್ವಜನಿಕವಾಗಿ ಹೇಳ್ಕೊಂಡಿದ್ರು ಅರವಿಂದ್ ಕೇಜ್ರಿವಾಲ್. ಇವತ್ತು ಸಂತೋಷ ಪಡ್ತಾ ಇರೋರು ಯಾರು ಗೊತ್ತಾ? ಇವತ್ತು ಸಂತೋಷ ಪಡ್ತಾ ಇರೋರು ಯಾರ್ಯಾರು ಅವತ್ತಿನ ದಿವಸ ಇವರು ಪಕ್ಷವನ್ನು ಕಟ್ಟಲಿಕ್ಕೆ ಓಡಾಡಿದ್ರಲ್ಲ, ಅವರೆಲ್ಲರೂ ಇವತ್ತು ಸಂತುಷ್ಟಗೊಂಡಿರ್ತಾರೆ. ಇದಕ್ಕೆ 1 ಕೋಟಿ ರೂಪಾಯಿಗಳನ್ನು ಅವತ್ತಿನ ಕಾಲದಲ್ಲಿ ಕೊಟ್ಟವರು ಶಾಂತಿಭೂಷಣ್ ಅವರು. ಈಗೇನು ಪ್ರಶಾಂತ್ ಭೂಷಣ್ ಇದಾರಲ್ಲ, ಅವರ ತಂದೆ ಈಗ ತೀರ್ಕೊಂಡಿದ್ದಾರೆ. ಅವರು ಪಕ್ಷವನ್ನು ಶುರು ಮಾಡಲಿಕ್ಕೆ ಮೂಲ ದೇಣಿಗೆ ಹಣವನ್ನು ಕೊಟ್ಟಂಥ ಮನುಷ್ಯ ಅಂತ ಪ್ರಶಾಂತ್ ಭೂಷಣ್ ಅವರನ್ನು ಒದ್ದು ಹೊರಗೆ ಹಾಕ್ತಾರೆ ಅರವಿಂದ್ ಕೇಜ್ರಿವಾಲ್. ಅವತ್ತು ಡಫಲಿ ಹಿಡ್ಕೊಂಡು ಜಂತರ್ ಮಂತರ್ನಲ್ಲಿ ನಿರಂತರವಾಗಿ ಹಾಡು ಹೇಳ್ಕೊಂಡು ಜನರನ್ನ ಸೆಳೆದಂಥ ಮನುಷ್ಯ ಕುಮಾರ್ ವಿಶ್ವಾಸ್. ಅದೇ ಕುಮಾರ್ ವಿಶ್ವಾಸ್ ಅವ್ರನ್ನ ಹೊರಗೆ ಹಾಕ್ತಾರೆ. ಅಷ್ಟೇ ಅಲ್ಲ, ಪಂಜಾಬ್ದಲ್ಲಿ ಅಧಿಕಾರ ಬಂದ ಸಂದರ್ಭದಲ್ಲಿ ಪಂಜಾಬ್ ಪೊಲೀಸರನ್ನು ಬಳಸಿಕೊಂಡು ಈ ಕುಮಾರ್ ವಿಶ್ವಾಸ್ನನ್ನ ಬಂಧಿಸುವ ಪ್ರಯತ್ನ ಮಾಡ್ತಾರೆ ಅರವಿಂದ್ ಕೇಜ್ರಿವಾಲ್. ಒಬ್ಬರಲ್ಲ ಇಬ್ಬರಲ್ಲ, ಈ ರೀತಿ ಆಶೀಶ್ ಖೇತಾನು ಬೇಕಾದಷ್ಟು ಜನ ಎಲ್ಲರನ್ನ ಪಕ್ಷದಿಂದ ಹೊರಗಡೆ ಹಾಕ್ತಾರೆ. ಹೊರಗಡೆ ಹಾಕಿ ತಮ್ಮ ಸ್ವಂತ ಆಸ್ತಿಯನ್ನು ಹಾಗೆ ಪಕ್ಷದಲ್ಲಿ ತಮ್ಮ ದುರಂಕಾರದಿಂದ ಪಕ್ಷವನ್ನು ನಡೆಸ್ಕೊಂಡು ಬರ್ತಾರೆ ಕಳೆದ 12 ವರ್ಷಗಳಿಂದ. ಈ ರೀತಿಯ ಸೋಲನ್ನು ಅರವಿಂದ್ ಕೇಜ್ರಿವಾಲ್ ನಿರೀಕ್ಷೆಯನ್ನೇ ಮಾಡಿರಲಿಲ್ಲ. ಸೋಲಬಹುದು, ಆದರೆ ಇಷ್ಟೊಂದು ಸೋಲಾಗತ್ತೆ, ಈ ರೀತಿಯಾದಂಥ ಪರಿಸ್ಥಿತಿ ಬರುತ್ತೆ ಅಂತ ಕಲ್ಪನೆ ಇರಲಿಲ್ಲ. ಏಕೆಂದರೆ ಮೊನ್ನೆ ಅವರು ಹೇಳಿದಾಗ ಸುಮಾರು 55 ಸೀಟುಗಳನ್ನು ನಾವು ಗೆಲ್ತೀವಿ ಅಂತ ಹೇಳಿದ್ರು. 55 ಹೇಳುವಾಗಲೇ ಅವರ ಮಾತಿನಲ್ಲಿ, ಆ ಧ್ವನಿಯಲ್ಲಿ ಮುಜುಗರ ಕಾಡ್ತಾ ಇತ್ತು. ಅಷ್ಟೇ ಅಲ್ಲ, ಈ ಬಾರಿ ಸೋತರೆ ಹೇಗೆ ಅನ್ನುವಂಥ ಆಲೋಚನೆಯನ್ನು ಮಾಡಲಾರದಂಥ ಬೆದರಿದ ಸ್ಥಿತಿಯಲ್ಲಿದ್ದರು ಅರವಿಂದ್ ಕೇಜ್ರಿವಾಲ್. ನೋಡಿ, ಒಬ್ಬ ವ್ಯಕ್ತಿಯ ಸೋಲು ಹೇಗೆ ಶುರುವಾಗತ್ತೆ ಅಂದರೆ, ಯಾವತ್ತು ದೆಹಲಿ ತಿಹಾರ್ ಜೈಲಿನ ರೂಮ್ ನಂಬರ್ 2 ನಲ್ಲಿ ಜೈಲ್ ನಂಬರ್ 2ಗೆ ಹೋದ್ರಲ್ಲ, ಅವತ್ತೇ ಇವರ ಪತನ ಶುರುವಾಗಿತ್ತು. ಬಹಳಷ್ಟು ಜನರಿಗೆ ಇದು ಅರ್ಥ ಆಗಲಿಲ್ಲ. ಅರವಿಂದ್ ಕೇಜ್ರಿವಾಲ್ ಅವತ್ತು ಜೈಲಿಗೆ ಹೋಗುವುದಕ್ಕಿಂತ ಮುಂಚೆ ರಾಜೀನಾಮೆಯನ್ನು ಬರೆದಿಟ್ಟು, ನಾನು ನನ್ನ ನೈತಿಕ ಹೊಣೆಗಾರಿಕೆಯ ಮೇಲೆ ರಾಜೀನಾಮೆ ಕೊಡ್ತೇನೆ, ಮುಂದೆ ನಾನು ನಿರ್ದೋಷಿ ಅಂತ ಸಾಬೀತಾದ ಮೇಲೆ ನಿಮ್ಮ ಎದುರುಗಡೆ ಬಂದು ಮತ್ತೆ ಮತ ಕೇಳ್ತೇನೆ ಅಂತ ಹೇಳಿದರೆ, ಇವತ್ತು ಮತ್ತೆ ಆತ ರಿವೈವಲ್ ಆಗುವ ಎಲ್ಲ ಸಾಧ್ಯತೆಗಳಿದ್ದು, ಪಕ್ಷವನ್ನು ಕಾಯಕಲ್ಪಗೊಳಿಸುವ ಎಲ್ಲ ಸಾಧ್ಯತೆಗಳಿದ್ದು. ಆದರೆ ಅರವಿಂದ್ ಕೇಜ್ರಿವಾಲ್ ಅವರ ಸ್ವಹಿತಾಸಕ್ತಿ ಯಾವ ಮಟ್ಟಿಗಿತ್ತು ಅಂದರೆ, ಜೈಲಿನಲ್ಲಿದ್ದರೂ ಅಧಿಕಾರ ಬಿಡಬಾರದು ಅನ್ನುವಂಥ ಅತ್ಯಂತ ದುರುಳ ರಾಜನೀತಿಯನ್ನು ಮುಂದುವರಿಸ್ಕೊಂಡೋದ್ರು, ಸ್ವಾರ್ಥ ರಾಜಕಾರಣವನ್ನು ಮುಂದುವರಿಸ್ಕೊಂಡೋದ್ರು. ವಂಶ ಪಾರಂಪರ್ಯ ರಾಜಕಾರಣವನ್ನು ಮಾಡಲಿಕ್ಕೆ ಸುನೀತಾ ಕೇಜ್ರಿವಾಲ್ ಅವರನ್ನ ವೇದಿಕೆಗೆ ಬಿಟ್ಟರು. ಮಕ್ಕಳಿಂದ ಟ್ರೆಡ್ಮಿಲ್ ತರಿಸಿ ಅದರ ಮೂಲಕ ಭ್ರಷ್ಟಾಚಾರ ಮಾಡಿದರು. ಮಾಡಿದ್ದು ಒಂದಲ್ಲ ಎರಡಲ್ಲ, ಹೇಳಲಿಕ್ಕೆ ಗಂಟೆಗಟ್ಟಲೆ ಬೇಕು. ಹಾಗಾದರೆ ಈಗ ಅರವಿಂದ್ ಕೇಜ್ರಿವಾಲ್ ಅವರ ಭವಿಷ್ಯವೇನು? ಅರವಿಂದ್ ಕೇಜ್ರಿವಾಲ್ ಈಗ ಅಡರಿಕೊಳ್ಳುವುದು ಒಂದೇ ಒಂದು ರಾಜ್ಯಕ್ಕೆ, ಅದು ಪಂಜಾಬ್. ಪಂಜಾಬದಲ್ಲಿ ಸ್ಥಿತಿ ಇಲ್ಲಿಗಿಂತ ಅತ್ಯಂತ ಹಾರಿಬಲ್ ಆದಂಥ ಸ್ಥಿತಿಯಲ್ಲಿದೆ, ಶೋಚನೀಯ ಸ್ಥಿತಿಯಲ್ಲಿದೆ ಪಂಜಾಬದ ರಾಜಕಾರಣ. ಪಂಜಾಬದ ರಾಜಕಾರಣಕ್ಕೆ ಅರವಿಂದ್ ಕೇಜ್ರಿವಾಲ್ ಯಾಕೆ ಹೋಗ್ತಾ ಇರಲಿಲ್ಲ ಅಂದರೆ, ಅಲ್ಲಿ ಯಾವುದೇ ರೀತಿಯಾದಂಥ ಇಳುವರಿ ಈತನಿಗೆ ಸಿಗುತ್ತಾ ಇರಲಿಲ್ಲ.
ಅದಕ್ಕೋಸ್ಕರ ಎಂದೂ ಪಂಜಾಬ್ ಹೋಗಲಾರ್ದಂಥ ವ್ಯಕ್ತಿ. ಆದರೆ ಈಗ ಯಾವ ಸ್ಥಿತಿಗೆ ಬಂದು ಹೀನಾತಿಹೀನ ಸ್ಥಿತಿಗೆ ಬಂದಿದ್ದಾರೆ ಅಂದರೆ, ಪಂಜಾಬ್ಗೆ ಹೋಗಿ ಅಲ್ಲಿ ಅಮರಿಕೊಳ್ಳದೆ ಹೋದರೆ ಅದು ತನ್ನ ಕೈ ತಪ್ಪಿ ಹೋಗತ್ತೆ ಅನ್ನುವಂಥ ಭಯ ಇದೆ. ಒಂದು ಸಂತೋಷದ ವಿಷಯ ಏನಪ್ಪ ಅಂದರೆ, ಭಾರತದ ರಾಜಕಾರಣದಲ್ಲಿ ಅರವಿಂದ್ ಕೇಜ್ರಿವಾಲ್ ಎನ್ನುವಂಥ ಮುಖವಾಡದ ರಾಜಕಾರಣಿಯ ಒಂದು ಅಧ್ಯಾಯ ಮುಗಿದೇ ಹೋಯಿತು. ಇತ್ತ ಮತ್ತೆ ರಿವೈವಲ್ ಆಗುವ ಯಾವ ಸಾಧ್ಯತೆಗಳು ಸದ್ಯಕ್ಕಂತೂ ಗೋಚರಿಸ್ತಾ ಇಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.